ಹಾಯ್ ನಮಸ್ಕಾರ, welcome back to my YouTube channel. ನಮ್ಮ ಮನೆ ಹತ್ರ ಡೈಲಿ ಒಂದು ಗಿಳಿ ಬರ್ತಾ ಇದೆ. ಸೊ ಅದನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ, ಬನ್ನಿ.
ಬರ್ತೈತೆ ತಡಿ, ಒಳ್ಳೆ ಎಲ್ಲಿಗೆ ಹೋಗಲ್ಲ ಅದು.
ಎಷ್ಟ್ ಚಂದ ಬರ್ತತ್ ನೋಡದು.
ಬಾ ಬಾ.
ನಾ ಹಿಂಗೆ ಕೂತೀನಿ, ನಾನು ತಲೆ ಬಂದು ಕೂತು
ತಲೆ ಕೂತತೆ.
ಹ್ಮ್
ಎರಡು ಫೋಟೋ ಹೊಡೆದು ನೋಡಿ.
ಇನ್ನೊಂದು ಅದ್ರಾಗತೈತಿ ಎಲ್ಲಿ.
ಬಾ
ವಾ ವಾ ವಾ,
ಬಾ ಬಾ
ಬಾ
ಎಷ್ಟ್ ಚಂದ ಬರ್ತತ್ ನೋಡದು.
ಬಾ ಇಲ್ಲಿ ಬಾ.
ಬಾ ಬಾ ಬಾ.
ಬಾ ಬಾ.
ಎಷ್ಟು ಹಚ್ಕೊಡತ್ ನೋಡದು.
ಹ್ಮ್.
ತಲೆ ಮ್ಯಾಗ ಕರೆಕ್ಟ್ ಸಿಟ್ರಿ ಹಾಕೊಂಡು ಹಿಂಗೆ ಕೂತೀನಿ, ಎರಡು ಫೋಟೋ
ಹ್ಞೂ.
ತಡಿಯವ
ಹೊಡೆದಿನಿ ಈಗ ಅದ್ರ.
ಈಗ
ಬಾ
ವಿಡಿಯೋ ನೋಡಲ್ ತಲೆ ಮ್ಯಾಗ.
ನೋಡಲ್ಲಿ ಎಷ್ಟ್ ಚಂದ ಕೂತತಿ ಬಂದು.
ಅದೇನು ಸಾಕಿದಲ್ಲ ಏನಲ್ಲ,
ಬಾ.
ಏನು ಅಲ್ಲ, ಎಲ್ಲೈತಿ
ಹ್ಮ್, ಅಲ್ಲಿ ಕೂತತಿ.
ಒಂದೆಲ್ಲ ಚೀವ್ ಅಂತತಿ.
ಹ್ಮ್ ಹ್ಮ್.
ಈಗ ಆಂಟಿ?
ಎರಡು ಜೋಡಿ ಮ್ಯಾಗ ಇದ್ದಂಗ ಅದಾವನ.
ಅದು ಬರ್ಲ ಆಂಟಿ. ಈಗ ಇದು ಬಂದ್ರೆ ಏನು ಕೆಲ್ಸನಾಗಲ್ಲ ಆಂಟಿ, ಹಿಂಗ್ ಕುಂತ್ ಬಿಡ್ತ ನೋಡ ಇವು.
ಹೇಳಿ ನಾ ಹತ್ತು ನಿಮಿಷ ಅದು ವಿಡಿಯೋ ಮುಗಿಯಲ್ತಾನೆ.
ಅದು ನನ್ ಬಿಟ್ಟು ಹೋಗುದೇ ಇಲ್ಲ.
ಇರ್ಲಾ ಕರಿ, ಇರಮ್ ಕರಿ, ಬರ್ಲಿ.
ಅಲ್ಲಿ
ಬಾ, ಕೆಳಗ್ ಬರ್ತಡಿ.
ಬಾ ಬಾ.
ಬಾ ಇಲ್ಲಿ ಬಾ.
ಬಾ ಬಾ ಇಲ್ಲಿ ಬಾ ಬಾ.
ತಿನ್ನಾಕ ಕೊಟ್ರೇನ ಅದಕ್ಕೆ?
ಹಾ, ಈ ಕಡ್ಲಿ ಕುಂಚಿ ಹೋಗ್ಬಿಟ್ಟೈತಿ.
ಏನ್ ಕೊಟ್ರಿ ಈಗ?
ಕುಲ್ಗ ಕುಂಚಿ ಬಾ.
ಹ್ಞೂ, ಏನೋ ಹೇಳ್ತತದು.
ಬಾಳೆಹಣ್ಣು ತರ್ದಿಟ್ಟಂದು ಸಣ್ಣ ಸಣ್ಣ ಇದ್ದು ನಮ್ಮ ಮನ್ಯಾಗ.
ಬಾಳೆಹಣ್ಣು ಇಲ್ಲ ತರ್ಬೇಕಿಲ್ಲ ಬರ.
ಹ್ಮ್
ಭಾಳ ಆಯ್ತು ಮೊದಲು ಇಟ್ಟು ಒಳಗೆ ಹೋಗೋಣ ಬಂದು ತಲೆ ಮ್ಯಾಗ ಕೂತು ಫೋನ್ ಹಿಂಗೆ ನೋಡ್ಕೋತ ಕೂತಿದ್ದೆ
ಹ್ಮ್ ಹ್ಮ್.
ಆ ಫೋನ್ ಹಿಡ್ಕೊಂಡ್ ಕೂತಾನ, ಶೆಟ್ರ್ ಮ್ಯಾಗ ಬಂದ್ ಕೂತದ.
ಅದು ಹಂಗೆ.
ಹಂಗೆ ಎಡೆ ಚಲ್ ಮಾಡ್ಬಿಟ್ಟಿರ.
ಹಾಂ, ಹಂಗೆ ಫೋಟೋ ಹೊಡೆದೆ.
ಹ್ಞೂ.
ಫೋನ್ ನೋಡ್ಕೊಂಡ್ ಕೂತಾನ. ಬಾ ಬಾ ಬಾ.
ಮತ್ತು ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಹೆಂಗೆ ಬರ್ತದ ನೋಡದು. ಅವ್ವ ಅವ್ವ ನೋಡಿಗೆ
ಹಾ, ಕಾಣ್ತೈತಿ.
ಚೆನ್ನಾಗಿ ಬನ್ನಿ.
ತಿನ್ನದ ಜುಮ್ ಹಾಕಿ.
ಏನೋ ಹೇಳ್ತತದು. ಓನ್ ಹೇಳ್ತತನ.
ಎಷ್ಟ್ ಚಂದ ಮಾತಾಡ್ತತ್ ನೋಡದು.
ಹ್ಮ್ ತೋ. ಇವು ಇವು ಕೈ ಹೆಂಗೈತಿ?
ಹ್ಞೂ.
ನೆಲೆ ನಿಂತ ನೀ ಮುಂದಕ್ ಬಾ ಅಂದಿ, ಅಲ್ಲೇ ನಿಂದ್ರ ಅನ್ನಕ್ಕೆ ಬತ್ ನೋಡೋದು. ಕಟ್ಟಿ ಆತು ಬರ್ತದ.
ನೋಡಿ ಗೈಸ್, ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡ್ತಾ ಇದ್ದಲ್ಲ, ಸೊ ಹಾಗಾಗಿ ನನ್ನ ವಾಯ್ಸ್ ಕೂಡ ಚೆನ್ನಾಗಿ ಬರ್ತಾ ಇರಲಿಲ್ಲ. ಸೊ ಆದರೂ ಕೂಡ ಎಷ್ಟು ಬೆಳಗ್ಗೆನ ಏನೋ ಮಲ್ಕೊಂಡಿದ್ದೆ, ಆವಾಗಲೇ ಗಿಳಿ ಬಂತು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ಹೇಳಿಬಿಟ್ಟು ಹಾಗೆ ಹಾ ಎದ್ದ ಕೂಡಲೇ ಅಲ್ಲಿಗೆ ಹೋಗಿದ್ದೀನಿ ನಾನು ಅಂತ ಅವತ್ತು.
ಆ ಅಲ್ಲ, ನಮ್ಮ ಅಕ್ಕನ ಹತ್ರ ಮಾತ್ರನೇ ಹೋಗುತ್ತದು. ಈಗ ನೋಡಿ ನೋಡಿ,
ಅವತ್ತು ಹಂಜಿಕ್ ಬರ್ತಂತಿ. ಬಾ
ನಮ್ಮ ಯಾರ ಹತ್ರನೂ ಬರೋದಿಲ್ಲ ಅದು.
ಬಾ ತನಿ ಕಡೆ ಸೈಡಿ ಬಾ, ಈ ಕಡೆ ಅಲ್ಲಿ ಬಿಡಿ ಈ ಕಡೆ.
ನೋಡಿ, ಹಾಂ ಹಾಂ ಹಾಂ, ನಾನು ಈ ಕಡೆ ನಿಂದಿರ್ತೀನಿ ನೋಡಿ. ಈಗ ಹೇಗೆ ಹೆಂಗೆ ಹೋಗುತ್ತೆ ನೋಡಿ ಗಾಯ್ಸ್ ಅದು. ಸಾಕಿರೋ ಗಿಳಿ ಎಲ್ಲ ಏನಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತದು. ನೋಡಿ ಈಗ ಹಣ್ಣು ತಿನ್ನೋದಕ್ಕಂತ ಹೋಗಿದೆ ಅದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಹೋದ್ರದ್ನ ಏನೋ ಹೇಳೋಕೆ ಟ್ರೈ ಮಾಡ್ತಾ ಇದೆ ಅದು. ಏನು ಹೇಳ್ತಾ ಇದೆಯನ್ನ.
ನಮಗ್ ತಿಳಿಯಂಗಿಲ್ಲ ಅದ್ರ ಮಾತ.
ಏನು
ನೀರು ಬಾಳೆಹಣ್ಣು ಹಿಡ್ದು.
ಅದು ಟಮಾಟಿ ಸುಲ್ಗಾಯಿ ಎಷ್ಟು ತಿನ್ನುತ್ತೆ, ಮತ್ತು ಏನು ಹಾಕಿದ್ರು ತಿನ್ನಲಾಗೈತದು. ನೋಡಿ, ಬಾಳೆಹಣ್ಣು ಕೊಟ್ರೆ ಬಾಳೆಹಣ್ಣು ತಿಂತಿಲ್ಲದು. ಇವಾಗ ಒಂದು ಸ್ವಲ್ಪ ಸುಲ್ಗಾಯಿ ಹಾಕೇವಿ. ದಿನ ಡೈಲಿ ಬರುತ್ತೆ ಅದು. ಡೈಲಿ ಎಷ್ಟು ಮಾರ್ನಿಂಗ್ ಎಷ್ಟೊತ್ತಿಗೆಲ್ಲ ಬಂದ್ಬಿಡುತ್ತದು. ಮತ್ತು ಇಡೀ ದಿನ ಇರೋದಿಲ್ಲ, ಹೋ ಆಮೇಲೆ ಹೊಟ್ಟೋಗ್ಬಿಡುತ್ತೆ. ಮತ್ತು ಮಾರ್ನಿಂಗ್ ಬರುತ್ತೆ. ಮತ್ತು ಇದು ಒಂದೇ ಜಾಗಕ್ಕೆ ಬರೋದದು. ಈಗ ಈಗ ಇಷ್ಟು ಈಗ ಇಲ್ಲಿ ಗಿಡಗಳದಾವಲ್ಲ, ಈ ಗಿಡಗಳ ಹತ್ರ ಎಲ್ಲ ಬರುತ್ತೆ.
ಇಷ್ಟೆಲ್ಲ ತೋಟದ್ದು ಅಲ್ಲಿ ಬರಲಾಗೈತಿ, ಇಲ್ಲಿ ಬರೋದಕ್ಕೆಲ್ಲ
ಈ ಮತ್ತೆ ಇಲ್ಲಿ ಅಕ್ಕಪಕ್ಕ ಯಾರ ಮನೆಗೂ ಹೋಗೋದಿಲ್ಲ ಅದು.
ಹ್ಮ್
ಬಾಳೆಹಣ್ಣು.
ಇವಾಗ ಡೈಲಿ ನಮ್ಗೆ ಇದು ಒಂದು ಟೈಮ್ ಪಾಸ್ ಆಗ್ಬಿಟ್ಟತಿ ಇಲ್ಲಿ ದಿನ ನೋಡೋದಕ್ಕಂತ ಹೇಳಿ. ನೋಡಿ ಈಗ
ಮತ್ತ
ಬಂದ್ ಒದ್ರಾಕತ್ತೈತನ ಹೊರಗಿದ್ದಾಗ.
ಇನ್ನ ಇವಾಗ ಗಂಟೆ ಎಷ್ಟಾಗಿದೆ ಅಂದ್ರೆ ಇವಾಗ ಇನ್ನ ಎಂಟು ಗಂಟೆ ಎಷ್ಟಾಗೈತಿ ಇವಾಗ ಟೈಮ್? ಏಳು ಆಗೈತೆ, ಏಳುವರೆ ಆಗೈತೆ
ಏಳು ನಲ್ವತ್ತು.
ನೋಡಿ, ಏಳು ನಲ್ವತ್ತೈದು. ಏಳು ಗಂಟೆಗೆಲ್ಲ ಡೈಲಿ ಇಲ್ಲಿ ಹಜಾರೇ ಇರುತ್ತೆ ಅದು. ಒಂದಿನ ಬಿಟ್ಟು.
ಸ್ವಲ್ಪ ಕಾಲಿಗೆ ಕತ್ತರಿಸಿದ್ದು.
ಹಾ.
ನೋಡಂಟಿ ಹೆಂಗಂತ ನಿಮ್ ತಮ್ಮ. ಬಾ
ಮತ್ತು ಅಷ್ಟು ಅನ್ಸುತ್ತೇವ ಅದಕ್ಕೆ. ಅದು ಏನು ನೀನು ನಿನ್ನೆ ಹಚ್ಕೊಂಡು ಆಟ್ ಬರಾಕತ್ತದು.
ಬಾಯ್.
ಎದ್ದು ನೀರು ಕುಡಿತೈತಿ, ಅಯ್ಯ ಹರಿ ಹೋತೈತದು ಈಗ.
ಬಾ ಬಾ.
ಮತ್ತು ತನಗೆ ಇಷ್ಟ ಬಂದಾಗ ಹಾರಿ ಹೋಗಿ ಬಿಡ್ತೈತದು.
ನಾ ಬಂದ್ರ ಹೊಕ್ಕತೇನ.
ಬರ್ತೈತೆ ನೋಡದು.
ಬೇಡಿಗ ನಾ ಚಂತನ ಹೇಳೋದಾಗುದಿಲ್ಲ.
ವಿಡಿಯೋ ಚಲೋ ಐತಿ ತಡಿ.
ಬಾ.
ತಿದ್ನ್ಯಾ ನೀರಿಗೆ.
ನೋಡಿ, ನಾವಿನ್ನ ಈ ಉಸಿರು ಹಾಗೆ ಅದೇವಿ, ಇನ್ನು ಯಾರು ಮಾರು ತಗೊಂಡಿಲ್ಲ ಏನಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಈ ಗಿಳಿ ನೋಡೋದಕ್ಕಂತ ಹೇಳಿ ಇಲ್ಲಿ ಬಂದು ಕೂತ್ಕೊಂಡೆ ನಾವು.
ಅಂಟಿ ಕುಂದ್ರ ಅಷ್ಟ.
ನಮ್ಮ ಮಮ್ಮಿ ಒಬ್ಬರೇ ಇವಾಗ ಸ್ನಾನ ಮಾಡಿರೋದು.
ಎದ್ದೆ ಅದು ಇಳಿಯಕತ್ತೈತಿ ನೋಡಂಟಿ.
ಇವತ್ತು ಗುರುವಾರ ಅಲ್ಲ, ಸೊ ಅವರೊಬ್ರು ಬೇಗ ಸ್ನಾನ ಮಾಡ್ಯಾರ.
ಬಾ
ನಮ್ಮ ಅಕ್ಕನೂ ಮಾಡಿಲ್ಲ, ನಾನು ಮಾಡಿಲ್ಲ.
ಬಾ
ಇನ್ನು ಮಾರಿ ತೊಳೆದೇ ಇರೋದು ಇದು ಮುಖ ನಮ್ಮದು.
ಬಾ
ಸೊ ಗಿಳಿ ನೋಡೋದಕ್ಕಂತ ಹೇಳಿ ಬೆಳಗ್ಗೆ ಬಂದು ಕೂತೀವಿ. ಅಲ್ಲಿ ಕೂತೈತೆ ನೋಡ್ರಿ, ಹೆಂಗೆ ಕೂತೈತದು.
ಬಾ ಬಾ ಬಾ
ಡೈಲಿ ಇಷ್ಟೊತ್ತಿಗೆ ಬರುತ್ತದು, ಬಂದು ಇಷ್ಟೊತ್ತರ ಆಟ ಆಡುತ್ತಾ.
ಬಾ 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 ಬಾ
ಅದು ಬಂತಂದ್ರೆ ಟೈಮ್ ಹೆಂಗೆ ಹೋಗುತ್ತನ್ನೇ ಗೊತ್ತಾಗೋದಿಲ್ಲ. ಸರ್ ನೋಡಿ ಬರುತ್ತದು, ಹೆಂಗೆ ಬರುತ್ತೆ.
ಬಾ. ಅದ್ ಮನುಷ್ಯರ್ನ ಹೆಂಗ್ ನೋಡ್ತಿತ್ ನೋಡು. ಬಾ.
ಯಾಕಂದ್ರೆ ನಮ್ಮ ಮನೆಗೆ ಇಷ್ಟು ದಿನ ಒಟ್ಟ ಯಾವ ಪಕ್ಷಿನೂ ಬಂದಿದ್ದಿಲ್ಲ.
ಏವ ಅಂಟಿ ಕೈ ತುರ್ಸಕತ್ತ.
ನಾವಿಲ್ಲೇ ಅಡವ್ಯಾಗದೇವಂದ್ರು ಇಲ್ಲಿ ನಮ್ಮ ಮನೆ ಹತ್ರ ಯಾವ ಪಕ್ಷಿಗಳು ಪಕ್ಷಿಗಳು ಬರ್ತಾ ಇರಲಿಲ್ಲ. ಬಟ್ ಇದು ಇವಾಗ ಇತ್ತೀಚೆಗೆ ಬರ್ತಾ ಇರೋದು.
ಐ ಬಾಳಿಕೆ ತಿನ್ನ.
ಇದನ್ನ ನೋಡಿ ನಮಗಂತೂ ಎಷ್ಟು ಖುಷಿಯಾಗಿದೆ ಗೊತ್ತಾ?
ಇದ್ರ ಕೋಡಿ ಎಲ್ಲ ಬಿಟ್ಟು ಬೈ.
ಅದು ಗಿಳಿ, ನಮಗೆ ಗಿಳಿ ಅಂದರೆ ಮೊದಲೇ ತುಂಬಾ ಇಷ್ಟ. ಅದನ್ನು ನಾವೇನು ಹಿಡ್ದೇನು ಪಂಜರದಾಗ ಹಾಕಿಲ್ಲ. ಸೊ ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ತನಗೆ ಇಷ್ಟ ಬಂದಾಗ ಬರುತ್ತೆ, ತನಗೆ ಇಷ್ಟ ಬಂದಾಗ ಹೊರ್ಟೋಗುತ್ತೆ. ಸೊ ಹಾಗಾಗಿ ನಾವು ಅದಕ್ಕೆ ಬಂದಾಗ ಇಷ್ಟು ಒಂದು ಸ್ವಲ್ಪ ತಿನ್ನೋದಕ್ಕೆ ಅವರು ಫುಡ್ ಕೊಡ್ತಾರೆ, ಅದನ್ನು ತಿನ್ನುತ್ತಾ ಅವ್ರ ಜೊತೆ ಬೇಕನ್ನೋ ತನಕ ಸ್ವಲ್ಪ ಆಟ ಆಡುತ್ತಾ, ಆಟ ಆಡ್ಬಿಟ್ಟು ಹೊರ್ಟೋಗ್ಬಿಡುತ್ತೆ. ಹಿಂಗೆ ಚಿಕ್ಕ ಮಕ್ಳ ಥರ ಅದು ತನ್ನ ಮನ್ಸಿಗೆ ಬಂದಿರೋ ಥರ ಒಂದಷ್ಟು ಟೈಮ್ ಆಟ ಆಡುತ್ತಾ, ಆಟ ಆಡ್ಬಿಟ್ಟು ಹೊರ್ಟೋಗ್ಬಿಡುತ್ತೆ ಅಷ್ಟೇ. ನಾವೇನು ಅದಕ್ಕೆ ಪಂಜರ ಮಾಡಿಲ್ಲ, ಏನಿಲ್ಲ. ಇಲ್ಲೇ ಎಲ್ಲೋ ಮನೆ ಮಾಡ್ಕೊಂಡಿದೆ ಅನಿಸುತ್ತೆ.
ಏನ್ ಹೇಳಿದೆ ತಂದೆನ?
ತನಗೆ ಬೇಕಂದಾಗ ಬರುತ್ತೆ, ಬೇಡಂದಾಗ ಹೊರ್ಟೋಗುತ್ತೆ.
ಅದಕ್ಕೆ ಬಾಳಿಕೆ ತಿನ್ಸತ್ತೀನಿ ಎಲ್ಲಿ ಹೋಲಿ.
ಕಾಣತೈತೇನ?
ಹಾಂ,
ಒಂಟಿ ಸದು.
ತಲೆನ ಜುಮ್ ಹಾಕಿ ಇಲ್ಲಿ.
ಸೊ ನೋಡಿ ಗಾಯ್ಸ್, ಪಕ್ಷಿಗಳು ಒಂದ್ಸಲ ನಂಬಿಟ್ರೆ ಹೆಂಗೆ ಬರುತ್ತೆ ನೋಡಿ ಇವು. ಮತ್ತೆ ಇಲ್ಲಿ ಯಾರ ಮನೆ ಹತ್ರನೂ ಹೋಗೋದಿಲ್ಲ ಅವು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅದು. ಡೈಲಿ ಎಷ್ಟೋ ಬರುತ್ತೆ, ಆಟ ಆಡುತ್ತೆ, ಹಣ್ಣು ತಿನ್ನುತ್ತೆ.
ಎದ್ದು ಹೋಗು, ತೊಂಬ ಹೋಗು.
ಏನ್
ಒಂಟೆ ಒಂಟೆ.
ಹ್ಞೂ, ಸೊ ಗುಡ್ ಅಲ್ವಾ?
ತೊಮಾತ? ಬರ್ರಿ ಬರ್ರಿ.
ಬಾಯ್ ಬಾಯ್ ಹೇಳ್ಬಿಡ್ರಿ.
ನೋಡಿ, ನೋಡ್ಕೋತ ನಿಂತ್ರೆ ಇಷ್ಟೇ, ಇದನ್ನ ನೋಡ್ಕೋತ ನಿಂದ್ಬೇಕಾಗತ್ತ. ನಾವು ಇನ್ನ ಇವಾಗ ಎದ್ದೇವಿ. ಸೊ ಎಳ್ಳನನ ಅದು ಬಂದದನ ಇಲ್ಲೇ ಬಂದೇವಿ. ಸೊ ಉಷ್ಟ್ರು ಇನ್ನ ಎದ್ದು ಹಾಗೆ ಕುಂತೇವಿ. ಈ ದಿನ ನೀರು ಕೂಡ ಹಾಕ್ತಿರೋ ಮುಖಗಳು. ಸೊ ಇವಾಗ ಹೋಗ್ಬಿಟ್ಟು ನಾವು ಎಲ್ಲ ಫ್ರೆಶ್ ಅಪ್ ಆಗಬೇಕು. ಸೊ ಇಲ್ಲೇ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೋಡಿ, ಇದು ಡೈಲಿ ಬರ್ತಾನೆ ಇರುತ್ತೆ ಇಲ್ಲೇ ಇಷ್ಟೇ.
ಏನ್ ಪೋಸ್ ಹೆಂಗ್ ಕೊಡ್ತ ಗೊತ್ತನ ಅದು?
ಮತ್ತೆ ಏನಾರ ವಿಶೇಷತೆ ಇದ್ದರೆ ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ ನೋಡಿ, ಕಡಿಯುತ್ತೆ ನೋಡು ಅವಳಿಗೆ ಅದು ಎಷ್ಟು ಚೆನ್ನಾಗಿ ಆಟ ಆಡುತ್ತೆ ಅಂತ.
ನಡಿ.
ಸೊ ಬಾಯ್, ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಬಾಯ್.